ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ನಿಮ್ಮ ಜಮೀನಿನ ನಕ್ಷೆ ಅಂದರೆ ನಿಮ್ಮ ಜಮೀನಿನ ಮ್ಯಾಪ್ ಯಾವ ರೀತಿ ಫುಲ್ ಡೀಟೇಲ್ಸ್ ಆಗಿ ನೋಡ್ಬೋದು, ಪೂರ್ವ ದಿಕ್ಕಿಗೆ ಎಷ್ಟು ಅಳತೆ ಬರುತ್ತೆ, ಪಶ್ಚಿಮ ದಿಕ್ಕಿಗೆ ಎಷ್ಟು ಅಳತೆ ಇದೆ, ಹಾಗೆ ಉತ್ತರ ಮತ್ತು ದಕ್ಷಿಣ ದಿಕ್ಕಿಗೆ ಎಷ್ಟೆಷ್ಟು ಅಳತೆ ಮೀಟರ್ನಲ್ಲಿದೆ, ಅದಕ್ಕಿಂತ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮ ಸುತ್ತಮುತ್ತಲಿನ ಅಳತೆ ಆ ಒಂದು ಮೀಟರ್ನಲ್ಲಿ ನೀವೇ ನೋಡಿಕೊಂಡು ಲೆಕ್ಕ ಹಾಕಬಹುದು. ಜೊತೆಗೆ ನಿಮ್ಮ ಅಕ್ಕಪಕ್ಕದಲ್ಲಿ, ನಿಮ್ಮ ಜಮೀನಿನ ಅಕ್ಕಪಕ್ಕದಲ್ಲಿ ಯಾವ ಯಾವ ಹಿಸ್ಸಾ ಸಂಖ್ಯೆಗಳು ಬರುತ್ತವೆ, ಈ ನಕ್ಷೆ ಪ್ರಕಾರ ಜಮೀನಿನ ಅಳತೆ ಅಂದರೆ ನಿಮ್ಮ ಹೊಲದ ಅಳತೆ ಎಷ್ಟು ಇದೆ ಎಂದು ರೈತರಿಗೆ ಗೊತ್ತಾಗಲು ವಿಡಿಯೋ ಶೇರ್ ಮಾಡಿ. ಹಾಗೆ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಕೊಡಿ. ನಿಮ್ಮ ಜಮೀನಿನ ಅಳತೆ ನೀವು ನೋಡಬೇಕಾದ್ರೆ ನಿಮ್ಮ ಮೊಬೈಲ್ನ ಕ್ರೋಮ್ ಅಪ್ಲಿಕೇಶನ್ ಓಪನ್ ಮಾಡಿಕೊಂಡು landrecords.karnataka.gov.in ಈ ಒಂದು ವೆಬ್ಸೈಟ್ ನೀವು ಓಪನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಓಪನ್ ಮಾಡಿ. ಈ ಒಂದು ವೆಬ್ಸೈಟ್ ಕರ್ನಾಟಕ ರೆವಿನ್ಯೂ ಡಿಪಾರ್ಟ್ಮೆಂಟ್ದ ವೆಬ್ಸೈಟ್ ಆಗಿದ್ದು ನೋಡಿ. ಹಾಗೆ ಕೆಳಗಡೆ ಬಂದು ಸ್ಕ್ರೋಲ್ ಡೌನ್ ಮಾಡ್ತಾ ಕೆಳಗಡೆ ಬಂದರೆ view RTC and MR ಅಂತ ಕಾಣಿಸ್ತಾ ಇದೆ ನೋಡಿ. ಇದರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದರೆ ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಇಲ್ಲಿ ನೀವು ಕಾಣ್ಬೋದು survey Sketch ಅಂತ ಕಾಣಿಸ್ತಾ ಇದೆ ನೋಡಿ. ಈ ಒಂದು ಸರ್ವೆ ಸ್ಕೆಚ್ನ ಮೇಲೆ ಕ್ಲಿಕ್ ಮಾಡಿದರೆ ಜಮೀನಿನ ನಕ್ಷೆ ನೋಡ್ಬೋದು. ಅದರ ಮೇಲೆ ಕ್ಲಿಕ್ ಮಾಡೋಣ. ಇನ್ನೊಂದು ಟ್ಯಾಬ್ ಓಪನ್ ಆಗುತ್ತೆ. ಇದರಲ್ಲಿ ನೀವು survey Sketch ಅಂತ ಕಾಣಿಸ್ತಾ ಇದೆ ನೋಡಿ ನಿಮಗೆ ಇಲ್ಲಿ. ಇಲ್ಲಿ ನೀವೇನು ಮಾಡಬೇಕು, ಲೆಫ್ಟ್ ಸೈಡ್ನಲ್ಲಿ ಗ್ರಾಮದಿಂದ ನೀವು ಹುಡುಕಾಟ ಮಾಡ್ಬೋದು. ಅಂದರೆ ನಿಮ್ಮ ಹಳ್ಳಿ ಹೆಸರು, ಅಂದರೆ ನಿಮ್ಮ ವಿಲೇಜಿನ ಹೆಸರು ಮುಖಾಂತರ ನೀವು ಇಲ್ಲಿ ಟೈಪ್ ಮಾಡಿಕೊಂಡು ಸರ್ಚ್ ಮಾಡಬೇಕಾಗುತ್ತೆ. ಇಲ್ಲಿ ನಿಮ್ಮ ವಿಲೇಜಿನ ಹೆಸರು ಇಂಗ್ಲೀಷ್ನಲ್ಲಿ ಸರ್ಚ್ ಮಾಡಿ. ಊರಿನ ಹೆಸರು ಟೈಪ್ ಮಾಡ್ತಾ ಇದ್ದರೆ ನಿಮ್ಮ ಗ್ರಾಮದ ಹೆಸರು, ಹಾಗೆ ನಿಮ್ಮ ಹೋಬಳಿ ಯಾವ್ದು ಬರುತ್ತೆ, ಹಾಗೆ ನಿಮ್ಮ ತಾಲೂಕು, ಹಾಗೆ ನಿಮ್ಮ ಜಿಲ್ಲೆ ಅಂತ ಬಂದಿರುತ್ತೆ. ಅದರ ಮೇಲೆ ಕ್ಲಿಕ್ ಮಾಡಿ ಆಟೋಮೆಟಿಕ್ಕಾಗಿ ತಗೊಳುತ್ತೆ ತಾಲೂಕು, ಹೋಬಳಿ, ನಿಮ್ಮ ವಿಲೇಜು. ನೀವೇನು ಮಾಡಬೇಕಾಗುತ್ತೆ ಅಂತಂದರೆ ಇಲ್ಲಿ ಸರ್ವೆ ನಂಬರ್ ಕಾಣಿಸ್ತಾ ಇದೆ ಅಲ್ವಾ, ಸರ್ವೆ ನಂಬರ್ ಒಳಗಡೆ ನಿಮ್ಮ ಒಂದು ಜಮೀನಿನ ಸರ್ವೆ ನಂಬರ್ ಎಂಟ್ರಿ ಮಾಡಿ. ಸರ್ವೆ ನಂಬರ್ ಎಂಟ್ರಿ ಮಾಡಿದ ತಕ್ಷಣ ಹಾಗೆ ಸೊರ್ನಾಕ್ ನಂಬರ್ ಸೆಲೆಕ್ಟ್ ಮಾಡಿ, ಸ್ಟಾರು. ಹಾಗೆ ನಿಮ್ಮ ಸರ್ವೆ ನಂಬರ್ನಲ್ಲಿ ನಿಮ್ಮ ಜಮೀನಿನ ಹಿಸ್ಸಾ ಎಷ್ಟಿದೆ ಆ ಒಂದು ಹಿಸ್ಸಾ ಸೆಲೆಕ್ಟ್ ಮಾಡ್ಕೋಬೇಕು. ಹುಡುಕು ಅಂತಿದೆ ನೋಡಿ, ಹುಡುಕು ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಜಮೀನಿನ ನಕ್ಷೆ ನೀವು ಇಲ್ಲಿ ಕಾಣ್ಬೋದು. ಇದನ್ನು ಜೂಮ್ ಇನ್ ಮಾಡಿದರೆ ದೊಡ್ಡದಾಗಿ ಸೈಜ್ ಆಗುತ್ತೆ, ಜೂಮ್ ಇನ್ ಮಾಡಿಕೊಂಡು ನೋಡ್ಬೋದು. ಪೂರ್ವ ದಿಕ್ಕಿಗೆ ಇಲ್ಲಿ ಕಾಣಿಸ್ತಾ ಇರುವ ಎಲ್ಲ ನಂಬರ್ಸ್ ಅಂದರೆ ಸಂಖ್ಯೆಗಳು ಮೀಟರ್ನಲ್ಲಿರುತ್ತವೆ. ಯಾವ ಡಾಟಿಂದ ಯಾವ ಡಾಟ್ವರೆಗೂ ಎಷ್ಟು ಮೀಟರ್ ಇದೆ, ಈ ಡಾಟಿಂದ ಈ ಡಾಟ್ವರೆಗೂ ಎಷ್ಟು ಮೀಟರ್ ಇದೆ, ಹಾಗೆ ಯಾವ ಯಾವ ಕಾರ್ನರಿಂದ ಕಾರ್ನರ್ಗೆ ಎಷ್ಟೆಷ್ಟು ಮೀಟರ್ ಇದೆ ಅಂತ ಸಂಪೂರ್ಣವಾಗಿ ಬಂದಿರುತ್ತೆ. ಇಲ್ಲಿ ವ್ಯೂ ಸ್ಕೆಚ್ ಆನ್ ಮ್ಯಾಪ್ ಇದರ ಮೇಲೆ ಕ್ಲಿಕ್ ಮಾಡಿದರೆ ಈ ಗೂಗಲ್ ಮ್ಯಾಪ್ನ ಪ್ರಕಾರ ಅಂದರೆ ಒಂದು ಸ್ಯಾಟಲೈಟ್ ವ್ಯೂ ಪ್ರಕಾರ ನಿಮ್ಮ ಜಮೀನು ಯಾವ ಯಾವ ದಿಕ್ಕಿಗೆ ಎಷ್ಟೆಷ್ಟು ಇದೆ.
ಆದರೆ ಇಲ್ಲಿ ಸೈಜ್ ತೋರಿಸೋದಿಲ್ಲ. ನೀವು ಅಳತೆ ನೋಡಬೇಕಂತಂದರೆ ನೀವು ಇಲ್ಲೇ ನೋಡ್ಬೋದು. ಇದರಲ್ಲಿ ಪ್ರಿಂಟ್ ಮೇಲೆ ಕ್ಲಿಕ್ ಮಾಡಿದರೆ ಇಲ್ಲಿ ಅಳತೆ ಸಹ ನೀವು ಪ್ರಿಂಟ್ ತೆಗೆದುಕೊಂಡು ಅಳತೆ ಸಂಪೂರ್ಣವಾಗಿ ಅಳತೆ ಮೀಟರ್ನಲ್ಲಿರುತ್ತೆ. ಈ ನಕ್ಷೆಯ ಬಗ್ಗೆ ಕೆಲವು ಗಮನಿಸಬೇಕಾದ ಅಂಶಗಳ ಬಗ್ಗೆ ನೋಡುವುದಾದರೆ, ಅಳತೆಗಳು ಸ್ಕೇಲ್ ಮಾಪನ ಅನುಗುಣವಾಗಿ ಇರುವುದಿಲ್ಲ. ಅಂದರೆ ಇಲ್ಲಿ ಕಾಣಿಸ್ತಾ ಇರುವಂಥ ಎಲ್ಲ ಅಂಕಿಗಳು ಸ್ಕೇಲ್ ಮಾಪನ ಅದರ ಅನುಗುಣವಾಗಿರುವುದಿಲ್ಲ, ಒಂದು ಅಂದಾಜು ರೂಪದಲ್ಲಿರುತ್ತೆ ಎಂದು ನೀವು ಭಾವಿಸತಕ್ಕದ್ದು. ಎರಡನೆಯದು, ಇದು ವೀಕ್ಷಣೆಯ ಉದ್ದೇಶಕ್ಕಾಗಿ ಮಾತ್ರ ಹೊರತು ಕಾನೂನು ಉದ್ದೇಶಕ್ಕಾಗಿ ಈ ಒಂದು ನಕ್ಷೆ ನೀವು ಬಳಸುವಂತಿಲ್ಲ. ಅಂದರೆ ಅಪ್ರಾಕ್ಸಿಮೇಟ್ಲಿ ಇದರ ಸೈಜ್ ನೋಡಿಕೊಂಡು ನೀವು ನಿಮ್ಮ ಒಂದು ಹೊಲದ ಅಳತೆಯೂ ಸಹ ಲೆಕ್ಕ ಹಾಕಿಕೊಳ್ಳಬಹುದು. ಸರ್ವೆ ಮತ್ತು ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಹಲವಾರು ವಿಡಿಯೋಗಳು ಮಾಡಿದ್ದೇವೆ. ಎಲ್ಲ ವಿಡಿಯೋಗಳು ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀವಿ. ಹಾಗೆ ನೋಡಿ, ರೈತರಿಗೆ ಶೇರ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.